ಹಲೋ ಫ್ರೆಂಡ್ಸ್, ಉಳಿದಿರೋ ಅನ್ನದಲ್ಲಿ ನಾನು ಇವತ್ತು ಸಂಡಿಗೆ ಮಾಡೋದು ತೋರಿಸ್ಕೊಡ್ತೀನಿ ನೋಡಿ. ಇದು ಸೋನಾ ಮಸೂರಿ ರೈಸು ನಾನು ತೊಗೊಂಡಿರೋದು. ಈಗ ಮಿಕ್ಸಿ ಜಾರ್ಗೆ ಒಂದು 10 ಹಸಿಮೆಣಸಿನ್ಕಾಯಿ, ಸ್ವಲ್ಪ ಉಪ್ಪು ಹಾಕ್ಕೊಂಡು ಈ ಥರ ರಫಾಗಿ ರುಬ್ಕೊಳ್ಳಿ. ಅನ್ನನ ಹಾಕ್ಕೊಂಡು 2 ಬ್ಯಾಚಲ್ಲಿ ನಾನು ರುಬ್ಕೊಂಡಿದ್ದೀನಿ. ಈ ಥರನೇ ಇರಲಿ, ರಫಾಗೇ ಇರಲಿ, ನೀರು ಮಾತ್ರ ಹಾಕ್ಕೊಳ್ಳಿಕ್ಕೆ ಹೋಗಬೇಡಿ. ಇದಕ್ಕೇ ಬಿಳಿ ಎಳ್ಳು, ಸ್ವಲ್ಪ ಜೀರಿಗೆ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನಿಮಗೆ ಹಸಿಮೆಣಸಿನ್ಕಾಯಿ ಬೇಡ ಅಂದರೆ ಚಿಲ್ಲಿ ಫ್ಲೇಕ್ಸ್ ಸಹ ಹಾಕ್ಕೋಬೋದು. ನನ್ನ ಹತ್ರ ಚಕ್ಲಿ ಹೊರಳಿರಲಿಲ್ಲ, ಹಾಗಾಗಿ ಜಿಪ್ ಲಾಕ್ ಯೂಸ್ ಮಾಡ್ತಾಯಿದ್ದೀನಿ. ಸ್ವಲ್ಪ ದಪ್ಪವಾಗಿ ಕಟ್ ಮಾಡಿಕೊಂಡು ಈ ಥರನೇ ಹಾಕ್ಕೊಳ್ಳಿ. ಎಣ್ಣೆ ಆಗಲಿ ಅಥವಾ ಒದ್ದೆ ಬಟ್ಟೆ ಮೇಲೆ ಆಗಲಿ ಈ ಥರ ಏನು ಹಾಕೊಳ್ಳೋ ಅವಶ್ಯಕತೆ ಇಲ್ಲ. ಡೈರೆಕ್ಟ್ ತಟ್ಟೆ ಮೇಲೇನೂ ಸಹ ಈ ಥರ ಹಾಕೋಬೋದು. ನೋಡಿ, ಈ ಥರ ಬಿಸಿಲಲ್ಲಿ ಚೆನ್ನಾಗಿ 3 ದಿವಸ ಒಣಗಬೇಕು, ಆವಾಗಲೇ ಸಂಡಿಗೆ ಚೆನ್ನಾಗಿ ಬರುತ್ತೆ. 3 ದಿವಸ ಆಗಿದೆ ನೋಡಿ, ಎಷ್ಟು ಚೆನ್ನಾಗಾಗಿದೆ. ಈಗ ಬಿಸಿ ಎಣ್ಣೆಗೆ ಹಾಕ್ಕೊಂಡು ಚೆನ್ನಾಗಿ ಇದನ್ನು ಡೀಪ್ ಫ್ರೈ ಮಾಡ್ಕೋಬೇಕಾಗತ್ತೆ. ಇದು ಅನ್ನದಲ್ಲಿ ಮಾಡಿರೋದು ಹಳಸೋಗೋದಿಲ್ವಾ ಅಂತೀರಾ? ಇಲ್ಲ, ಹಳಸೋಗೋದಿಲ್ಲ. ಟ್ರೈ ಮಾಡಿ ಒಂದ್ಸತಿ. ಇದು ಸಿಂಪಲ್ ಆಗಿದೆ. ಡೀಟೇಲ್ ಆಗಿರೋ ವಿಡಿಯೋ ನನ್ನ ಯೂಟ್ಯೂಬ್ ಚಾನಲ್ Sangeetha Aduge Maneಯಲ್ಲಿ ಇದೆ, ದಯವಿಟ್ಟು ಚೆಕ್ ಮಾಡಿ. Thanks for watching my videos. Happy cook.